Welcome to my channel H R K Lifestyle. Please subscribe the channel and click a bell button for more videos.
Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಮಶ್ರೂಮ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಯಿತು. ಹಾಗಾಗಿ ಜಿಯೋ ಮಾರ್ಟಲ್ಲಿ ಮಶ್ರೂಮ್ ತರಿಸಿದ್ದೆ. ಅದನ್ನೆಲ್ಲ ಮಾಡ್ಕೊಂಡು ತಿನ್ನೋಷ್ಟರೊಳಗೆ ಮಧ್ಯಾಹ್ನ ಆಗೋಯಿತು. ಸೊ ರುಚಿ ರುಚಿಯಾಗಿ ಮಶ್ರೂಮ್ ಬಿರಿಯಾನಿ ಪ್ಲಸ್ ಮಶ್ರೂಮ್ ಕಬಾಬ್ನ ಮಾಡಿಕೊಂಡು ಸರಿಯಾಗಿ ಬ್ಯಾಟಿಂಗ್ ಮಾಡಿದೆ. ನನಗೆ ನಮ್ಮ ಮನೆಯವ್ರಿಗೆ ಒಂದು ವರ್ಷ, ಆಲ್ಮೋಸ್ಟ್ ಒಂದು ವರ್ಷದಿಂದನೂ ಒಂದು ಪ್ಲ್ಯಾನ್ ಇತ್ತು, ನಮ್ಮ ಮದುವೆ ಆದಾಗಿಂದನೂ ಇತ್ತು. ಬಟ್ ಏನೋ ಶಾಸ್ತ್ರ ಅಂತ ಹೇಳಿ ಗುಂಡಿ ತೋಡೋ ಹಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ಆ ಪ್ಲ್ಯಾನ್ ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಸೊ ಈ ಸಲ ನಮ್ಮ ಮನೆಯವರು ತುಂಬ ರಿಸ್ಕ್ ತೊಗೊಂಡು ಗಟ್ಟಿ ಮನಸ್ಸು ಮಾಡಿಕೊಂಡು ಈ ಸಲ ಒಂದು ಆರುನೂರು ಅಡಿಕೆ ಗಿಡನ ಸಕಲೇಶ್ಪುರಕ್ಕೆ ಹೋಗಿ ತೊಗೊಬಂದರು. ಬ್ಯಾಡ್ ಲಕ್ ಏನು ಅಂತ ಹೇಳಿದ್ರೆ ಗಾಡಿ ಕೈ ಕೊಟ್ಟು ಅದು ನಮ್ಮ ಮನೆವರೆಗೂ ತಲುಪಲೇ ಇಲ್ಲ. ಈ ಸಾಟರ್ಡೆ ಸಂಡೇ ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಡಿಕೆ ಬೆಳೆದ ಹಾಗೆ ನನ್ನ ಮಗಳು ಬೆಳೀತಾ ಹೋಗ್ತಾಳೆ. ಅವಳ ಎಜುಕೇಷನ್ಗಾದರೂ ಅದು ಕಂಪ್ಲೀಟ್ ಆಗುತ್ತೆ, ಫೀಸ್ ಕಟ್ಟಲಿಕ್ಕಾದರೂ ಆಗುತ್ತೆ. ಯಾಕೆಂದರೆ ಈಗಿನ ಟೈಮಲ್ಲಿ ಮಕ್ಕಳನ್ನ ಓದಿಸೋದು ತುಂಬ ಕಷ್ಟ ಅಲ್ವಾ. ಹಾಗಾಗಿ ನಮ್ಮ ಮನೆಯವ್ರಿಗೆ ಆಲ್ಕೋಹಾಲ್ ಕುಡಿಯೋ ವಯಸ್ಸಾಗಿದ್ರು ಕೂಡ ಇನ್ನು ಹಾಲು ಅಂದರೆ ತುಂಬಾ ಇಷ್ಟ ಅವ್ರಿಗೆ, ತುಂಬ ಇಷ್ಟಪಟ್ಟು ಕುಡಿತಾರೆ. ಆಡಿಟಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಬೆಳಗ್ಗೆ five thirty or six thirty ಅಷ್ಟರೊಳಗೆ ಮನೆ ಬಿಟ್ಟಿರಬೇಕಾಗತ್ತೆ. ಪಾಪ ನಾನಂತೂ ಚಳಿ ಅಂತ ಹೇಳಿಬಿಟ್ಟು ಮಲಗಿರ್ತೀನಿ. ಅವರು ಚಳಿ ಇರಲಿ, ಗಾಳಿ ಇರಲಿ, ಮಳೆ ಇರಲಿ, ಬಿಸಿಲಿರಲಿ, ಏನೇ ಇದ್ರೂ ಕೂಡ ಜವಾಬ್ದಾರಿ ಅನ್ನೋದನ್ನ ತೊಗೊಂಡ್ಮೇಲೆ ಬೇಗನೆ ಎದ್ದು ಅವ್ರ ಕೆಲಸ ಅವ್ರು ಮಾಡ್ಕೊಂಡ್ಬಿಡ್ತಾರೆ. ಆ ಫೇಸಲ್ಲಿ ಒಂದು ಎಕ್ಸ್ಪ್ರೆಷನ್ ಬಂತು, ಇದು ಏನಕ್ಕೆ ಬಂದಿರ್ಬೋದು ಅಂತ ಹೇಳಿಬಿಟ್ಟು ಗೆಸ್ ಮಾಡಿ ಅಂತ ನಾನು ಹೇಳ್ತೀನಿ. ಅಮ್ಮ ಬೆಳಗ್ಗೆನೇ ಎದ್ದು ಹಾಲು ಕಾಯಿಸಿಟ್ಟಿದ್ರು, ಅದನ್ನು ಲೋಟಕ್ಕೆ ಹಾಕಿ ಕೊಟ್ಟಿದ್ದಷ್ಟೇ ನನ್ನ ಕೆಲಸ. ಪಾಪ ನನ್ನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ ನನ್ನ ಮೇಲಿರೋ ಪ್ರೀತಿಯಿಂದ ಏನಲ್ಲ, ಅವರಿದ್ದಾಗ ನಾನು ಊರಲ್ಲಿದ್ದಾಗ ಅವ್ರ ಕೆಲಸಕ್ಕೆ ಒನ್ ವೀಕಿಗೆ ಎಷ್ಟು ಬೇಕು ಅಷ್ಟು ಬಟ್ಟೆ ಆಗಿರ್ಬೋದು, ಇನ್ನರ್ಸ್ ಆಗಿರ್ಬೋದು, ಜಾಕೆಟ್, ಟವಲ್ ಪ್ರತಿಯೊಂದೂ ಕೂಡ ಯಾವುದೂ ಮಿಸ್ ಮಾಡದೆ ನೀಟಾಗಿ ಪ್ಯಾಕ್ ಮಾಡಿ ಬ್ಯಾಗ್ ಅವ್ರಿಗೆ ಕೊಡ್ತಾಯಿದ್ದೆ. ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ ಅವ್ರ ಕೆಲಸ ಅವರೇ ಮಾಡ್ಕೋಬೇಕು. ಪಾಪ ಬೆಳಗ್ಗೆ ನನ್ನ ಎಬ್ಬಿಸಲೇ ಇಲ್ಲ. ಅವ್ರಿಗೆ ಯಾವ ಬಟ್ಟೆ ಬೇಕು ಆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡ್ರು. ಅದಾದಮೇಲೆ ನಾನು ಬ್ಯಾಗ್ ಕೊಟ್ಟು ಅವ್ರನ್ನ ಬಾಯ್ ಮಾಡಿ ಹೊರಗಡೆ ಹೋಗಿ ಕಳಿಸ್ದೆ. ಮತ್ತೆ ಚಳಿ ಅಂತ ನಾನೇನು ಹೋಗಿ ಮಲ್ಕೊಬಿಟ್ಟೆ. ಬಟ್ ಅವರು ಇಲ್ಲಿಂದ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ವರೆಗೂ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಕೆಲಸ ಮಾಡ್ತಿದ್ದಾವೆ. ಪ್ರತಿಯೊಬ್ಬರಿಗೂ ಹೆಣ್ಣಾಗಲಿ ಗಂಡಾಗಲಿ ಜವಾಬ್ದಾರಿ ಅನ್ನೋದು ಎಷ್ಟು ಬುದ್ಧಿ ಕಲಿಸುತ್ತೆ ಅಲ್ವಾ? ನಿಮಗೂ ಹೀಗೇನಾ? ನಮ್ಮ ಮನೆಯವರು ಟ್ರಾವೆಲ್ ಮಾಡೋ ರೋಡ್ ಈ ಥರ ಇರುತ್ತೆ. ಅವ್ರಿಗೆ ಫಿಫ್ಟೀನ್ ಡೇಸ್ ಒಂದು ಸಲ ಬ್ರಾಂಚ್ ಚೇಂಜ್ ಮಾಡ್ತಾ ಇರ್ತವೆ. ಅವ್ರಿಗೆ ಟ್ರಾವೆಲ್ ಮಾಡೋದು ಇಷ್ಟನೇ, ಆದರೆ ಟ್ರಾವೆಲ್ ಮಾಡಿ ಮಾಡಿ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿದೆ. ಈಗ ಹೇಗಾಗಿದೆ ಅಂತ ಹೇಳಿದ್ರೆ ನಾನೊಂದು ತೀರ ನೀನೊಂದು ತೀರ ಅಂತ ವೀಕ್ಲಿ ಒನ್ಸ್ ಮಾತ್ರ ಮನೆಗೆ ಬರ್ತವೆ. ಪಾಪ ಮನೆಗೆ ಬಂದ್ರೂ ನನಗೆ ಟೈಮ್ ಕೊಡಲ್ಲ ಅಂತ ನಾನು ಬೇಜಾರು ಮಾಡ್ಕೋತೀನಿ. ಅವ್ರ ಕಷ್ಟ ಏನು ಅಂತ ಹೇಳಿಬಿಟ್ಟು ಅವ್ರಿಗೆ ಮಾತ್ರ ಗೊತ್ತು. ವೀಕೆಲ್ಲ ಕೆಲಸ ಮಾಡಿರ್ತವೆ, ವೀಕಲ್ಲಿ ಒನ್ ಡೇ ರೆಸ್ಟ್ ತೊಗೋಬೇಕು ಅನ್ನೋದು ಅವ್ರ ಮನಸ್ಸಾಗಿದೆ. ನಾನು ಯಾವಾಗಲೂ ಕೇಳ್ಕೊಳ್ಳೋದೊಂದೇ, ಅವರು ಆರಾಮಾಗಿ ಹೋಗಿ ಆರಾಮಾಗಿ ಬರಲಿ, ಯಾವಾಗಲೂ ನಗ್ನಗ್ತಾ ಇರಲಿ ಅಂತ. ಕಷ್ಟ ಸುಖ ಏನೇ ಬಂದರೂ ದಿನಕ್ಕೆ ಒಂದು ಹತ್ತು ಸಲನಾದರೂ ಜಗಳ ಆಡ್ಕೊಂಡಾದರೂ ಪರವಾಗಿಲ್ಲ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ನಿಮ್ಮ ನಗುಗೆ ನಾನು ಕಾರಣ ಆಗಿರ್ತೀನಿ, ನಿಮ್ಮ ನೋವಲ್ಲಿ ನಾನು ಭಾಗಿಯಾಗಿರ್ತೀನಿ. ಲವ್ you ಯಜಮಾನ್ರೇ.